ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತೆಯೇ ಪುಣ್ಯಕೀರ್ತೆಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತೆಯೇ. Parimala Granthada ಚಿಂತನೆಯಲ್ಲಿ ಮೂವತ್ತೇಳನೆಯ ಭಾಗವನ್ನು ಇವತ್ತಿನ ದಿವಸ ನಾವು ನೋಡೋಣ. ನಾವು ಈಗಾಗಲೇ ಪರಮಾತ್ಮನನ್ನು ಸುಲಭವಾಗಿ ಹೇಗೆ ತಿಳಿದುಕೊಳ್ಳಬಹುದು ಎಂಬುದರ ಬಗ್ಗೆ ಒಂದು ಹೊಸ ವಿಚಾರವನ್ನು ತಿಳಿದುಕೊಂಡ್ವು. ಮೊದಲು ಪರಮಾತ್ಮನನ್ನು, ಈ ಜಗತ್ತು ಪರಮಾತ್ಮ ಅಲ್ಲ, ಜೀವರು ಪರಮಾತ್ಮ ಅಲ್ಲ, ಈ ಪ್ರಾಣಿಗಳು ಪರಮಾತ್ಮ ಅಲ್ಲ, ಈ ಮಣ್ಣು ನೀರು ಗಾಳಿ ಇದ್ಯಾವುದೂ ಕೂಡ ಪರಮಾತ್ಮ ಅಲ್ಲ. ಹೀಗೆ ಪರಮಾತ್ಮನನ್ನು ನಾವು ಎಲ್ಲ ವಸ್ತುಗಳಿಂದ ಪೃಥಕ್ಕರಿಸಿ ಅವನನ್ನು ತಿಳಿದುಕೊಳ್ಬೇಕು. ಮತ್ತು ಪರಮಾತ್ಮನು ಇದಲ್ಲ ಅದಲ್ಲ ಅಂತ ತಿಳಿದುಕೊಳ್ಳುವುದರ ಜೊತೆಯಲ್ಲಿ ಅವನಲ್ಲಿ ಯಾವುದು ಇಲ್ಲ ಅನ್ನೋದನ್ನು ಕೂಡ ತಿಳಿದುಕೊಳ್ಬೇಕು. ಹೀಗೆ ಪರಮಾತ್ಮನನು ಕೆಲವೊಂದು ಅನೇಕ ಪದಾರ್ಥಗಳಿಗಿಂತ ಅವನು ಪೃಥಕ್ಕಾಗಿದ್ದಾನೆ. ಪ ಜಗತ್ತಿನಲ್ಲಿ ಎಷ್ಟು ಪದಾರ್ಥಗಳಿವೆಯೋ ಅವೆಲ್ಲ ಪದಾರ್ಥಗಳಿಗಿಂತಲೂ ಕೂಡ ಪರಮಾತ್ಮನು ಪೃಥಕ್ಕಾಗಿದ್ದಾನೆ, ಅಂದರೆ ಪ್ರತ್ಯೇಕವಾಗಿ ನಿಂತಿದ್ದಾನೆ ಮತ್ತು ವಿಶಿಷ್ಟನಾಗಿದ್ದಾನೆ. ಇಂತಹ ಪರಮಾತ್ಮನಲ್ಲಿ ನಮ್ಮಲ್ಲಿರುವಂತಹ ಯಾವುದೇ ಗುಣಗಳು, ದುರ್ಗುಣಗಳು ಸ ಮತ್ತು ಬೇರೆ ಗುಣಗಳು ಕೂಡ ಪರಮಾತ್ಮನಲ್ಲಿ ಇಲ್ಲ. ಹೀಗೆ ನಾವು ತಿಳಿದುಕೊಳ್ಬೇಕು. ಹೀಗೆ ತಿಳಿದುಕೊಳ್ಳೋದ್ರಿಂದ ಪರಮಾತ್ಮನನ್ನು ಬಹಳ ಸುಲಭವಾಗಿ ನಾವು ಪಡೆದುಕೊಂಡು ಬಿಡ್ಬೋದು. ನಾವು ಪರಮಾತ್ಮ ಅಂದ್ರೇನು, ಅವನಲ್ಲಿ ಯಾವ ಯಾವ ಗುಣಗಳಿದೆ ಹೀಗೆ ತಿಳಿದುಕೊಳ್ಳುವುದಕ್ಕಿಂತ ಮೊಟ್ಟ ಮೊದಲು ಅವನು ಈ ಯಾವ ಪದಾರ್ಥಗಳು ಅವನಲ್ಲ, ನಮ್ಮಂತೆ ಅವನು ಅಲ್ಲ ಅಂತ ತಿಳಿದುಕೊಳ್ಳುವುದು ಬಹಳ ಸುಲಭವಾದ ಮಾರ್ಗ. ಈ ಅತ್ಯಂತ ಪ್ರಮುಖವಾದ ಸಾಧನೆಗೆ ಅತ್ಯಂತ ವೇಗವಾಗಿ ನಮ್ಮನ್ನು ಕರೆದುಕೊಂಡು ಹೋಗುವಂತಹ ಮಾರ್ಗವನ್ನು ಬ್ರಹ್ಮಮೀಮಾಂಸಾ ಶಾಸ್ತ್ರದಲ್ಲಿ ಹಾಗೂ Parimala Granthದಲ್ಲಿ ಅದನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಈಗ ಆ ಪರಮಾತ್ಮನಲ್ಲಿ ಭೇದ ಅನ್ನುವಂತಹ ಪೃಥಕ್ ಅಂತ ನಾವು ಹೇಳಿದ್ವು, ಪರಮಾತ್ಮನನ್ನ ಭಿನ್ನ ಅಂತ ಹೇಳಿದ್ವು. ಭಿನ್ನ ಅಂದರೆ ಅವನು ಜಗತ್ತಿಗಿಂತ ಭಿನ್ನನಾಗಿದ್ದಾನೆ ಅಂತ ನಾವು ತಿಳಿದುಕೊಂಡಿದ್ದೀವಿ. ಹಾಗೂ ಪರಮಾತ್ಮನು ಜಗತ್ತಿಗಿಂತ ಪೃಥಕ್ ಆಗಿದ್ದಾನೆ ಅಂತ ಕೂಡ ನಾವು ತಿಳಿದುಕೊಂಡಿದ್ದೀವಿ. ಹಾಗಿದ್ರೆ ಪರಮಾತ್ಮನಲ್ಲಿ ಪೃಥಕ್ ಮತ್ತು ಭಿನ್ನ ಅಂದೆರಡು ಪದಗಳ ಪ್ರಯೋಗ ನಮಗೆ ಕಾಣಿಸ್ತಾ ಇದೆ. ಇದನ್ನು ನೋಡಿದಾಗ ನಮ್ಗನ್ಸುತ್ತೆ, ಓ, ಭಿನ್ನ ಮತ್ತು ಪೃಥಕ್ ಅಂತ ಇದೇನೋ ಎರಡು ಪದಗಳು ಕೇಳಿಸ್ತಾ ಇದೆ, ಹಾಗಿದ್ರೆ ಅದು ಯಾವುದೋ ಒಂದು ಧರ್ಮ ದೇವರಲ್ಲಿ ಇದೆ. ಈಗ ಹೇಗೆ ಆನಂದ, ಸುಖ, ಪರಿಪೂರ್ಣತ್ವ ಮೊದಲಾದ ಗುಣಗಳಿದೆಯಲ್ಲ, ಹಾಗೆ ಪೃಥಕ್ ಮತ್ತು ಪೃಥಕ್ತ್ವ ಅಥವಾ ಭಿನ್ ಭೇದ ಈ ಗುಣವು ಕೂಡ ಪರಮಾತ್ಮನಲ್ಲಿ ಇದೆ ಅಂತ ನಮಗನಿಸುತ್ತೆ.
ಇಲ್ಲೇ ಇರೋದು ಸ್ವಾರಸ್ಯ. ಇಲ್ಲೇ ಇರುವಂತಹ ಒಂದು ಮುಖ್ಯವಾಗಿ ಎಲ್ಲರೂ ಎಡವಿ ಬೀಳುವಂತಹ ವಿಚಾರವನ್ನ ಸ್ಪಷ್ಟವಾಗಿ ನಮಗಿಲ್ಲಿ ತಿಳಿಸಿಕೊಡ್ತಾರೆ ಜಗದ್ಗುರುಗಳಾದ ಶ್ರೀಮದಾಚಾರ್ಯರು ಹಾಗೂ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು. ಏನಂದ್ರೆ, ಆಯಾ ವಸ್ತುಗಳ ಸ್ವರೂಪವನ್ನು ಹೊಂದುತ್ತೆ ಭೇದ. ಪರಮಾತ್ಮನಲ್ಲಿ ಎಲ್ಲ ಪದಾರ್ಥಗಳಿಗಿಂತ ಭೇದವಿದೆ ಅಲ್ವಾ? ಆ ಆ ಅದು ಭೇದ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ, ಎರಡೂ ಕೂಡ ಒಂದೇ. ಹಾಗೂ ಪೃಥಕ್ ಅಂತ ಹೇಳ್ತೀವಿ ನಾವು, ಪೃಥಕ್ತ್ವವನ್ನು ಪರಮಾತ್ಮನಲ್ಲಿ ನಾವು ಪ್ರಯೋಗ ಮಾಡ್ತೀವಿ. ಅಲ್ಲಿ ಆ ಪೃಥಕ್ತ್ವ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ, ಎರಡೂ ಕೂಡ ಒಂದೇ. ಪರಮಾತ್ಮನನ್ನೇ ನಾವು ಬೇರೆ ಬೇರೆ ಹೆಸರುಗಳಿಂದ ಕರಿತೀವಿ ಅಂತ ಅರ್ಥ ಅಷ್ಟೇ. ಇಲ್ಲಿ ತುಂಬ ವಿಚಾರ ಮಾಡುವಂಥದ್ದು ಏನೂ ಇಲ್ಲ. ಪರಮಾತ್ಮನನ್ನ ನಾವು ಮಹಾವಿಷ್ಣು, ಪರಮಾತ್ಮ ಅಂತ ನಾವು ಹೇಗೆ ಕರಿತೀವೋ, ಅಥವಾ ನಾರಾಯಣ, ಆ ಜಗದೊಡೆಯ ಅಂತೆಲ್ಲ ನಾವು ಹೇಗೆ ಕರಿತೀವೋ ಹಾಗೆ ಅವನನ್ನ ಇನ್ನೊಂದು ರೀತಿಯಾಗೂ ಕರಿಬೋದು. ಹೇಗೆ ಕರಿಬೋದು? ಇವನು ಕಲಶ ಅಲ್ಲ, ಇವನು ಮನೆ ಅಲ್ಲ, ಇವನು ರಸ್ತೆ ಅಲ್ಲ, ಇವನು ದೇಶ ಅಲ್ಲ, ಕರ್ ಏನು ಕರ್ನಾಟಕ ಅಲ್ಲ, ಹಾಗೂ ಈ ಜಗತ್ತಲ್ಲ. ಹೀಗೆ ನಾವು ಅಲ್ಲ ಅಲ್ಲ ಅಂತ ಏನು ಕರಿತೀವಿ, ಹೀಗೂ ಕರಿಬೋದು. ಅದೇ ಇಲ್ಲಿ ಸ್ವಾರಸ್ಯ. ಅಂದರೆ ಒಬ್ಬನೇ ಪರಮಾತ್ಮನ ನಾವು ಹೇಗೂ ಕೂಡ ಕರಿಬೋದು. ನಾನಲ್ಲ, ನೀನಲ್ಲ, ದೇವರಂದ್ರೆ ನೀನಲ್ಲ, ದೇವರಂದ್ರೆ ನಾನಲ್ಲ. ಅವನು ಎಲ್ಲ ಪದಾರ್ಥಗಳಿಗಿಂತ ಭಿನ್ನನಾಗಿರುವಂಥ ಒಬ್ಬ ವ್ಯಕ್ತಿ ಹಾಗೂ ವಿಶಿಷ್ಟನಾದ ವ್ಯಕ್ತಿ. ಅಂದರೆ ಅವನು ಅಲ್ಲ ಅಂತ ಅಷ್ಟೇ ಅಲ್ಲ. ಈಗ ನೋಡಿ, ಒಂದು ಕಲಶ ಅಂತ ಇದೆ. ಆ ಕಲಶ ಬಟ್ಟೆ ಅಲ್ಲ, ಅಥವಾ ಅದು ಪುಸ್ತಕ ಅಲ್ಲ, ಅಥವಾ ಗೋಡೆನೂ ಅಲ್ಲ. ಆ ಕಲಶವನ್ನು ನೀವು ಕಲಶ ಅಂತನೂ ಕರಿಬೋದು, ಅದನ್ನು ಬಟ್ಟೆ ಅಲ್ಲ ಅನ್ನೋ ಪದದಿಂದಲೂ ಕೂಡ ಕರಿಬೋದು, ಅದು ಗೋಡೆ ಅಲ್ಲ ಅಂತ ಕೂಡ ಕರಿಬೋದು. ಅದು ಒಂದೇ ಒಂದೇ ಕಲಶ. ಹೀಗೆ ಅನೇಕ ಪದಗಳಿಂದ ಅದು ಕರೆಸಿಕೊಳ್ಳುತ್ತೆ. ಹಾಗೆ ನಮ್ಮ ಪರಮಾತ್ಮನು ಕೂಡ ಹಾಗೆ ಅನೇಕ ಪದಗಳಿಂದ ಅವನು ಜಗತ್ತಲ್ಲ, ಜೀವ ಅಲ್ಲ, ಜಡ ಅಲ್ಲ ಅಂತ ಹೀಗೆ ಅನೇಕ ಪದಗಳಿಂದ ಆ ಪರಮಾತ್ಮ ಕರೆಸಿಕೊಳ್ತಾನೆ. ಹೀಗೆ ನಾವು ತಿಳಿದುಕೊಳ್ಳೋದು ಬಹಳ ಸುಲಭವಾದ ಮಾರ್ಗ ಮತ್ತು ಎಡವಿ ಬೀಳಲು ಅವಕಾಶವೇ ಇಲ್ಲ. ಎಂಥ ವ್ಯಕ್ತಿಯು ಕೂಡ ಎಡವಿ ಬೀಳಲ್ಲ ಇಲ್ಲಿ. ಈ ಮಾರ್ಗದಲ್ಲಿ ನಾವು ಹೋಗ್ಬಿಟ್ರೆ ಇದು ರುಜು ಮಾರ್ಗ, ಯಥಾರ್ಥ ಮಾರ್ಗ, ನೇರವಾಗಿ ಪರಮಾತ್ಮನನ್ನ ಪಡೆದುಕೊಳ್ಳಲಿಕ್ಕೆ ಇರುವಂತಹ ಮಾರ್ಗ. ನಮ್ಗೆ ಏನಾದರೂ ಕಂಡ್ರೆ ಇದು ದೇವರಲ್ಲ ಅಂತ ತಿಳ್ಕೊಂಡ್ಬಿಡ್ಬೇಕು. ಒಂದು ಪ್ರತಿಮೆಯನ್ನ ಕಾಣ್ತೀವಿ, ಆ ಪ್ರತಿಮೆಯನ್ನೇ ದೇವರು ಅಲ್ಲ ಅಲ್ಲ ಅಲ್ಲ, ಪ್ರತಿಮೆ ದೇವರಲ್ಲ, ಪ್ರತಿಮೆ ಒಳಗಡೆ ದೇವರಿದ್ದಾನೆ. ಹಾಗೆ ಯಾರು ಯಾರಾದರೂ ತುಂಬ ಒಳ್ಳೆಯವರು ಕಾಣ್ಬಿಟ್ಟು ನಮ್ಗೆ ತುಂಬ ಅವರಿಂದ ಉಪಕಾರ ಆಯಿತು ಅಂತಂದರೆ, ಓ ನೀವೇ ದೇವರು, ಹಾ ಅಲ್ಲ ಅಲ್ಲ ಅಲ್ಲ, ಇವ್ರು ದೇವರಲ್ಲ. ಆ ಮರುಕ್ಷಣ ನಮ್ಮ ಮನಸ್ಸಿನಲ್ಲಿ ಬಂದ್ಬಿಡ್ಬೇಕು, ಇದು ದೇವರಲ್ಲ. ಯಾವುದೇ ಪದಾರ್ಥ ನಮ್ಮ ಕಣ್ಣಿಗೆ ಕಾಣಿಸ್ಲಿ, ಇದು ದೇವರಲ್ಲ. ಸೂರ್ಯ ಕಣ್ಣಿಗೆ ಕಾಣಿಸ್ತಾನೆ ಅಲ್ವಾ, ಸೂರ್ಯಮಂಡಲ ಕಣ್ಣಿಗೆ ಕಾಣಿಸುತ್ತೆ, ಚಂದ್ರಮಂಡಲ ಕಣ್ಣಿಗೆ ಕಾಣಿಸುತ್ತೆ, ಇದು ದೇವರು ಅಂತ ಅಂದ್ಬಿಡ್ತೀವಿ ನಾವು. ಅಲ್ಲ ಅಲ್ಲ, ಅದು ದೇವರಲ್ಲ, ಅದ್ರ ಒಳಗಡೆ ದೇವರಿದ್ದಾನೆ. ಹೀಗೆ ತಿಳಿದುಕೊಳ್ತಾ ಹೋಗಬೇಕು.
ಆಗ ಮಾತ್ರ ನಾವು ಪೂರ್ಣವಾದ ಯಥಾರ್ಥ ಜ್ಞಾನವನ್ನು ನಾವು ಪಡೆದುಕೊಂಡಿದ್ದೀವಿ ಅಂತ ಅರ್ಥ. ಇಲ್ಲ, ಯಾರನ್ನ ಯಾರಾದರೂ ನಮ್ಗೆ ಉಪಕಾರ ಮಾಡಿಬಿಟ್ರೆ, ಹೋ ನೀನೇ ದೇವರು ನನ್ನ ಪಾಲಿಗೆ, ನೀವೇ ರಾಯರು ಅಂತ ಇರ್ತಾರೆ, ನೀವೇ ರಾಘವೇಂದ್ರ ಸ್ವಾಮಿಗಳು ಅಂತ ಅಂದ್ಬಿಡ್ತಾರೆ. ನಾವು ನೋಡಿದ್ರೆ ಎಷ್ಟು ಕನಿಷ್ಠರಾಗಿರ್ತೀವಿ, ಎಷ್ಟು ಪಾಪಿಷ್ಠರಾಗಿರ್ತೀವಿ ಅಲ್ವಾ? ಯಾವುದೋ ಒಂದು ಕ್ಷಣದಲ್ಲಿ ನಮ್ಮಲ್ಲಿ ಆ ಗುಣ ಇದೆ ಅನ್ನೋ ಮಾತ್ರಕ್ಕೆ ನಾವು ದೇವರಾಗಲಿಕ್ಕೆ ನಾವು ಸಾಧ್ಯ ಇಲ್ಲ, ಆಗಲಿ ಆಗುವುದೂ ಇಲ್ಲ. ಆದ್ದರಿಂದ ದೇವರು ಅಂತಂದರೆ ಅವನು ಸಕಲ ವಿಲಕ್ಷಣ, ಎಲ್ಲ ಪದಾರ್ಥಗಳಿಗಿಂತ ಅವನು ಭಿನ್ನ, ಪೃಥಕ್. ಇಂಥ ದೇವರನ್ನು ನಾವು ಹೀಗೆ ದೇವರನ್ನು ತಿಳಿದುಕೊಳ್ಬೇಕು. ಅದನ್ನು ಬಿಟ್ಟು ಸಿಕ್ಕ ಸಿಕ್ಕದ್ದನ್ನೆಲ್ಲ ದೇವರು ಅಂತ ನಾವು ತಿಳಿದುಕೊಂಡ್ರೆ ಇವತ್ತಲ್ಲ ನಾಳೆ ನಮಗೆ ಅಧಃಪತನ ನಿಶ್ಚಯ. ನಾವು ಯಥಾರ್ಥ ಮಾರ್ಗದಲ್ಲಿ ನಾವು ಸ ನಾವು ಹೊಂದಲಿಕ್ಕೆ, ಅವನನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ಭೇದ ಪೃಥಕ್ ಅಂತೇನಿದೆ ಅದು ಪರಮಾತ್ಮನೇ. ಅಲ್ಲ ಅಲ್ಲ, ಪರಮಾತ್ಮನಲ್ಲಿ ಭೇದ ಇದೆ ಅಂತ ಹೇಳ್ತೀವಿ, ಹೇಗೆ ಇದೆಲ್ಲ ಒಂದೇ ಆಗಿಬಿಟ್ರೆ ಹೇಗೆ ಅಂತಂದರೆ ಅದಕ್ಕೆ ವಿಶೇಷ ಅಂತ ಒಂದು ಒಪ್ತಾರೆ. ಅದು ತುಂಬ ಒಂದು ಕಠಿಣವಾದ ಒಂದು ಸಬ್ಜೆಕ್ಟ್ ಅದು. ಆ ವಿಶೇಷ ಅನ್ನೋದು ಏನು ಮಾಡುತ್ತೆ ಅಂತಂದರೆ ಎರಡೂ ಒಂದೇ ಆದರೂ ಕೂಡ ಬೇರೆ ಬೇರೆ ಅನ್ನೋ ರೀತಿಯಲ್ಲಿ ಅದು ವ್ಯವಹಾರವನ್ನು ಮಾಡಿಸುತ್ತೆ ನಮ್ಮ ಮೂಲಕ. ಆದ್ದರಿಂದ ಆ ವಿಶೇಷದ ಬಲದಿಂದ ಪರಮಾತ್ಮನನ್ನು ನಾವು ಎಲ್ಲ ವಸ್ತುಗಳಿಗಿಂತ ಪೃಥಕ್ಕರಿಸಿ ನಾವು ತಿಳಿದುಕೊಳ್ಬೇಕು. ಸಕಲ ಪದಾರ್ಥಗಳಿಂದ ಭಿನ್ನನನ್ನಾಗಿ ಪರಮಾತ್ಮನನ್ನು ನಾವು ಕಾಣಬೇಕು. ಜೊತೆ ಜೊತೆಯಲ್ಲೇ ಅವನನ್ನು ವಿಶಿಷ್ಟ ಅನ್ನುವಂತಹ ಉಪಾಸನೆಯನ್ನು ಮಾಡಬೇಕು ಎಂಬುದಾಗಿ ಹೇಳ್ತಾ, ವಿಶಿಷ್ಟ ಅಂದ್ರೇನು? ಸರ್ವೋತ್ತಮ ಅಂತ ಅರ್ಥ. ಎಲ್ಲಾದರೂ ವಿಶಿಷ್ಟ ಅನ್ನುವಂತಹ ಪದ ನಿಮಗೆ ಕೇಳಿಸಿದ್ರೆ ಅದು ಗ್ರೇಟ್, ಅದು ಶ್ರೇಷ್ಠ, ಅದು ಸರ್ವೋತ್ತಮ ಅಂತಲೇ ಅರ್ಥವನ್ನು ನೀವು ತಿಳ್ಕೊಳ್ಬೇಕು ಎಂಬುದಾಗಿ ಹೇಳ್ತಾ, ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣಪತಿನೇರಿತಃ ಯದವೋಚಮಹಂ ತೇನ ಪ್ರಿಯತಾಂ ಕಮಲಾಲಯ. ಶ್ರೀಕೃಷ್ಣಾರ್ಪಣಮಸ್ತು.